Kannadafastnews ವೀಕ್ಷಕರಿಗೆ ನಮಸ್ಕಾರಗಳು. ವೀಕ್ಷಕರೇ, ಸರ್ಕಾರಿ ಕಚೇರಿ ಅಂದ ತಕ್ಷಣವೇ ಸರ್ಕಾರಿ ಕಚೇರಿಗೆ ಬರುವಂಥ ಸಾರ್ವಜನಿಕರಿಗೆ ಅನುಕೂಲವಾಗುವಂಥ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವುದು ತಾಲೂಕು ಆಡಳಿತ ಹಾಗೂ ಅಲ್ಲಿಯ ಅಧಿಕಾರಿಗಳ ಜವಾಬ್ದಾರಿಯಾಗಿರುವಂಥದ್ದು. ಆದರೆ ಚನ್ನರಾಯಪಟ್ಟಣದಲ್ಲಿರುವಂಥ ತಾಲೂಕು ಕಚೇರಿ ಆವರಣದಲ್ಲಿ ಮೂಲಭೂತ ಸೌಕರ್ಯಗಳ ಕಣ್ಮರೆ ಆಗೋಗಿದೆ. ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲ, ಶೌಚಾಲಯದ ಸರಿಯಾದ ವ್ಯವಸ್ಥೆ ಇಲ್ಲ. ಅದು ಹೋಗಲಿ, ತಾಲೂಕು ಕಚೇರಿಯ ಸುತ್ತಮುತ್ತಲ ವಾತಾವರಣ ಸ್ವಚ್ಛತೆಯಿಂದಲೂ ಕೂಡಿಲ್ಲ. ನೀವು ತಾಲೂಕು ಕಚೇರಿಯ ಹಿಂಭಾಗ ಅಥವಾ ಪಕ್ಕದಲ್ಲಿ ಏನಾದ್ರು ಹೋಗಿದ್ದೆ ಆದರೆ ಅಲ್ಲಿ ಕೂರ್ಲಿಕ್ಕೂ ಸಹ ಆಗೋದಿಲ್ಲ. ಸೊಳ್ಳೆಗಳ ಕಾಟ, ಗಲೀಜು, ಈ ಥರದ ವಾತಾವರಣದಲ್ಲಿ ಸಾರ್ವಜನಿಕರು ಬಂದು ಹೋಗ್ತಾ ಇದ್ದಾರೆ. ಅಧಿಕಾರಿಗಳು ಪ್ರತಿದಿನ ದಿನ ಈ ಕಚೇರಿಯ ವ್ಯವಸ್ಥೆಯನ್ನು ನೋಡಿ ನೋಡಿ ನೋಡ್ತಾ ಕುರುಡರಾಗ್ಬಿಟ್ಟಿದ್ದಾರೆ. ಈ ಆವರಣದಲ್ಲಿ ಒಂದು ಕುಡಿಯುವ ನೀರಿನ ವ್ಯವಸ್ಥೆ 2016ರಲ್ಲಿ ಶಾಸಕ CN Balakrishna ಅವರು ಉದ್ಘಾಟನೆ ಮಾಡ್ತಾ ಹೋಗ್ತಾರೆ. ಉದ್ಘಾಟನೆ ಮಾಡಿದ ಒಂದೆರಡು ತಿಂಗಳೊಳಗೆ ಅದು ನಿಂತು ಹೋಗ್ಬಿಡುತ್ತೆ. ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಅಲ್ಲಿ ಅದ್ಭುತವಾದಂಥ ಒಂದು ಉಪಕರಣಗಳನ್ನು ಜೋಡಣೆ ಮಾಡ್ತಾರೆ. ಆ ಉಪಕರಣಗಳು ಇವತ್ತು ಧೂಳು ಹಿಡಿದು ನಾಶ ಆಗೋಗಿದೆ. ಏನಾದರೂ ಸಾರ್ವಜನಿಕರಿಗೆ ಕುಡಿಯೋ ನೀರಿನ ಸಮಸ್ಯೆ ಆಯಿತು ಅಂದರೆ ತಕ್ಷಣದಲ್ಲಿ ಬೇರೆ ಅಂಗಡಿಗೆ ಹೋಗ್ಬೇಕು, ಹಣ ಕೊಟ್ಟು ನೀರನ್ನು ತೊಗೊಂಡು ಬರಬೇಕು. ಇಲ್ಲ ಅಂದರೆ ಅಕ್ಕಪಕ್ಕದ ಎದುರುಗಡೆ ಇರುವಂಥ ಅಂಗಡಿಗಳಿಗೆ ಹೋಗಿ ಬೇರೆ ನೀರು ತರುವಂಥ ವ್ಯವಸ್ಥೆ ಇಲ್ಲಿ ಆಗೋಗಿದೆ. ಇನ್ನು ಶೌಚಾಲಯದ ವ್ಯವಸ್ಥೆ ಅಂತೂ ತುಂಬ ಹದಗೆಟ್ಟು ಹೋಗಿದೆ. ಸ್ವಚ್ಛತೆ ಇಲ್ಲ, ನೀರಿನ ಸಮಸ್ಯೆ ಹಾಗೂ ಈ ಸ್ವಚ್ಛತೆ, ಈ ಒಂದು ಶೌಚಾಲಯದ ಸುತ್ತಮುತ್ತ ಒಂಥರ ವಾಸನೆ ಒಂದು ಮಿಶ್ರಿತವಾದಂಥ ವಾತಾವರಣ. ಇದೇ ಶೌಚಾಲಯದ ಮುಂಭಾಗದಲ್ಲಿ ತೋಟಗಾರಿಕೆ ಇದೆ. ತೋಟಗಾರಿಕೆ ಇಲಾಖೆ ಆ ಒಂದು ನೂರಾರು ಜನ ರೈತರು ಬಂದು ಹೋಗುವಂಥದ್ದು. ಈ ವಾಸನೆ ಮತ್ತು ಇಲ್ಲಿ ಇರೋ ಗಲೀಜಿಂದ ಸಾರ್ವಜನಿಕರಿಗೆ ಅಥವಾ ರೈತರಿಗೆ ಸಮಸ್ಯೆ ಆದರೆ ಯಾರು ಜವಾಬ್ದಾರಿ ಆಗ್ತಾರೆ? ಈ ಅಧಿಕಾರಿಗಳನ್ನ ಜವಾಬ್ದಾರಿ ಮಾಡಬೇಕಾಗತ್ತೆ, ತಾಲೂಕು ಆಡಳಿತವನ್ನು ಕಾರಣಭೂತರಾಗಿ ಮಾಡಬೇಕಾಗತ್ತೆ. ಇದೇ ತಾಲೂಕಿನಲ್ಲಿ 2014ರಿಂದ ವರಪ್ರಸಾದ್ ರೆಡ್ಡಿಯವರು, ನಾಗರಾಜು, ಸೋಮಶೇಖರ್, JV Maruti, Govindaraj ಇಷ್ಟೆಲ್ಲ ತಹಸೀಲ್ದಾರ್ಗಳು ಕಾರ್ಯನಿರ್ವಹಿಸ್ತಾ ಹೋಗ್ತಾರೆ. ಆದರೆ ಇಷ್ಟೆಲ್ಲ ಅಧಿಕಾರಿಗಳಿಗೂ ಈ ಕುಡಿಯುವ ನೀರಿನ ಘಟಕ ಹಾಳಾಗೋಗಿದೆ, ಅದು ನಮ್ಮ ಸಾರ್ವಜನಿಕರಿಗೆ ಹಾಗೂ ನಮ್ಮ ಅಧಿಕಾರಿಗಳಿಗೆ ಬೇಕಾಗುತ್ತೆ ಅನ್ನೋದನ್ನು ಒಂದು ಜವಾಬ್ದಾರಿ ಮರ್ತ್ಬಿಟ್ರ ಇವರು. ಈ ಒಂದು ಅಧಿಕಾರಿಗಳು ಪ್ರತಿದಿನ ಈ ಘಟಕದ ಎದುರೇ ಓಡಾಡುವಂಥದ್ದು. ಆನಂತರ ಈ ಘಟಕದ ಎದುರುಗಡೆ ನೂರಾರು ಕಾರ್ಯಕ್ರಮಗಳ ಮಾಡಿದರೆ ಈ ಘಟಕವನ್ನು ದುರಸ್ತಿ ಮಾಡಬೇಕು, ಸರ್ಕಾರದ ಒಂದು ಮನವಿ ಕೊಡಬೇಕು, ಸರ್ಕಾರದಿಂದ ಜಿಲ್ಲಾಧಿಕಾರಿಗಳ ಅನುಮತಿ ಮೇರೆಗೆ ದುರಸ್ತಿ ಮಾಡಿಸ್ಬೇಕು ಅನ್ನೋ ಜವಾಬ್ದಾರಿನ ಮರ್ತ್ಬಿಟ್ರ ಇವರು.
ಇನ್ನೊಂದೇನೆಂದರೆ, ಇಷ್ಟೆಲ್ಲ ತಹಸೀಲ್ದಾರ್ಗಳಲ್ಲಿ ಪುನಃ ನಮ್ಮ ಜಿಲ್ಲೆಗೆ AC ಆಗಿ ಕರ್ತವ್ಯ ನಿರ್ವಹಿಸಲಿಕ್ಕೆ ತಹಸೀಲ್ದಾರ್ ಆಗಿ AC ಆಗಿ ಕರ್ತವ್ಯ ನಿರ್ವಹಿಸಿರುವಂಥ JB ಮಾರುತಿಯವರು ಇಲ್ಲಿ 3 ವರ್ಷ ಕಾರ್ಯಾವಧಿಯಲ್ಲಿ ಈ ಘಟಕವನ್ನು ದುರಸ್ತಿ ಮಾಡೋದು ಹೋಗಲಿ, AC ಆಗಿದ್ದಾರೆ. AC ಆದ ನಂತರದಲ್ಲಿ ತಿಂಗಳಿಗೊಮ್ಮೆ 2 ತಿಂಗಳಿಗೊಮ್ಮೆ ತಾಲೂಕು ಕಚೇರಿಗೆ ಭೇಟಿ ಕೊಡ್ತಾ ಇರ್ತಾರೆ. ಭೇಟಿ ಕೊಟ್ಟಂಥ ಸಂದರ್ಭ ಸಾರ್ವಜನಿಕ ಮೂಲಭೂತ ಸೌಕರ್ಯಗಳು ಇದೆಯಾ ಇಲ್ಲವಂತ ಒಂದು ಪರೀಕ್ಷೆ ಮಾಡಿದಷ್ಟು ಇವರು ತಾತ್ಸಾರವನ್ನು ತೋರಿಸ್ತಾರ. ಅಧಿಕಾರಿಗಳಿಗೆ ಇಷ್ಟೊಂದು ತಾತ್ಸಾರ ಬೇಕಿತ್ತಾ? ಅಥವಾ ಸಂಬಳಕ್ಕೋಸ್ಕರನೇ ಆಗಲಿ ಅಥವಾ ಬರುವಂಥ ಆದಾಯದ ಮೂಲವನ್ನು ಬರೀ ಹುಡುಕೋದೇ ಆಗೋಯ್ತಾ? ಸಂಬಳ ಬಂದ ತಕ್ಷಣವೇ ಆದಾಯ ಬಂದಿದೆ, ಆದಾಯದಲ್ಲಿ ಬದುಕ್ಬೋದು ಅನ್ನೋದು ಬರೀ ಇಷ್ಟಿನ ದೃಷ್ಟಿಕೋನದಲ್ಲಿ ಬದುಕ್ತಾ ಇದ್ದಾರೆ ಅಧಿಕಾರಿಗಳು. ನಮಗೆ ಅನ್ನ ಕೊಟ್ಟಂಥ ಸರ್ಕಾರಕ್ಕೆ ಅಥವಾ ಸಂಬಳವನ್ನು ಕೊಡ್ತಿರೋ ಸರ್ಕಾರಕ್ಕೆ ಸಾರ್ವಜನಿಕರಿಗೆ ನಾವು ಅನುಕೂಲ ಮಾಡಿಕೊಡ್ಬೇಕು ಅನ್ನೋ ಒಂದು ಪರಿಕಲ್ಪನೆ, ಪರಿಜ್ಞಾನ ಇಲ್ದಂಗೆ ಹೋಯ್ತಾ? ಮೊನ್ನೆ ಜಿಲ್ಲಾಧಿಕಾರಿಗಳು ಇತ್ತ ಕಡೆ ಗಮನ ಹರಿಸಿ ಈ ಒಂದು ವಾತಾವರಣನ, ಆನಂತರ ಕುಡಿಯೋ ನೀರಿನ ಘಟಕವನ್ನು ಇಲ್ಲಿ ಬರೋ ಸಾರ್ವಜನಿಕರಿಗೆ ಮೂಲಭೂತ ಸೌಕರ್ಯಗಳನ್ನ ಒದಗಿಸಿಕೊಡಕ್ಕೆ ನಡೀತಾರ ಅಂತ ನಾವು ಕಾದು ನೋಡಬೇಕಾಗಿದೆ.
ನಮ್ಮ ಚನ್ನರಾಯಪಟ್ಟಣ ತಾಲೂಕಿನಲ್ಲಿ 2014ನೇ ಇಸ್ವಿಲಿ ಕುಡಿಯೋ ನೀರು ಅಂತ ವ್ಯವಸ್ಥೆ ಮಾಡಿದರು. ನಮ್ಮ ಶಾಸಕರಾದಂಥ ಬಾಲಕೃಷ್ಣಣ್ಣವರು ಕುಡಿಯೋ ನೀರು ವ್ಯವಸ್ಥೆ ಮಾಡಿದರು. ಅದು ವ್ಯವಸ್ಥೆ ಮಾಡಿ ಹೋಗಿ ಒಂದೇ ದಿನಕ್ಕೆ 2014ರಿಂದ ಇಲ್ಲಿವರೆಗೂ ಒಬ್ಬರು ರೈತರು ಇದರಿಂದ ನೀರು ಕುಡ್ದಿಲ್ಲ. ಇಲ್ಲಿ ದಿನ ಬೆಳಗಾದರೆ ಸಾವಿರಾರು ಜನ ರೈತರುಗಳು ಹಳ್ಳಿಯಿಂದ ಹಳ್ಳಿ, ಹಳ್ಳಿಯಿಂದ ಇಲ್ಲಿಗೆ ಕೆಲಸಕ್ಕೆ ಅಂತ ಬರ್ತಾರೆ. ಇಲ್ಲಿ ಮರದಡಿ ಕೂತಿರ್ತಾರೆ. ಅವರಿಗೆ ಕುಡಿಯೋಕೆ ನೀರು ಕೊಡ್ಬೇಕಾದ್ರೆ 10 ರೂಪಾಯಿ 20 ರೂಪಾಯಿ ಕೊಟ್ಟು ಕುಡಿಯೋಕೆ ನೀರು ಕುಡಿಬೇಕು. ಹೋಟ್ಲಿಗೆ ಹೋಗಿ ಬಾಟ್ಲು ತಗೊಂಡು ನೀರು ಕುಡಿಬೇಕು. ಇದ್ರ ಬಗ್ಗೆ 3 ಬಾರಿ ನಾವು ಶಾಸಕರಿಗೆ ಯಾವ ಮನವಿ ಕೊಟ್ಟಿದ್ದೀವಿ, ಮತ್ತು ನಮ್ಮ ತಹಶೀಲ್ದಾರ್ಗಳಿಗೆ ಮನವಿ ಕೊಟ್ಟಿದ್ದೀವಿ, ಯಾವ ಅಧಿಕಾರಿಗಳಿಗೆ ಮನವಿ ಯಾವುದೇ ರೀತಿ ತಲೆ ಕೆಡಿಸ್ಕೊತಾ ಇಲ್ಲ. ರೈತರುಗಳಿಗೆ ತುಂಬ ಸಮಸ್ಯೆ ಆಗ್ತಾಯಿದೆ ಕುಡಿಯೋ ನೀರಿಲ್ದಲೆ. ಒಂದು ನೆರಳು ಬಂದು ಕೂತ್ಕೊತಾರೆ, ಮಧ್ಯಾಹ್ನ ಊರಿಂದ ಬರ್ತಾರೆ, ಊಟ ತಂದು ಕೂತ್ಕೊಂಡು ತಿಂತ ಕೂತಿರ್ತಾರೆ. ಅವ್ರಿಗೆ ಕುಡಿಯೋಕೆ ನೀರಿಲ್ಲ. ಕುಡಿಯೋಕೆ ನೀರು ಕೊಡ್ಬೇಕಾದ್ರೆ 20 ರೂಪಾಯಿ ಬಾಟ್ಲು ಕೊಟ್ಟು ನೀರು ತಗೋಬೇಕು. ಇಲ್ಲಿ ಮನಗಂಡಂಥ ನಮ್ಮ ಶಾಸಕರು ಮತ್ತು ನಮ್ಮ ತಾಲೂಕು ಆಡಳಿತದವರು ದಯವಿಟ್ಟು ಇದ್ರ ಬಗ್ಗೆ ಗಮನ ಹರಿಸಿ ನಮ್ಮ ರೈತರುಗಳಿಗೆ ಅನುಕೂಲ ಆಗಬೇಕು, ಅನುಕೂಲ ಮಾಡಿಕೊಡ್ಬೇಕು ಅಂತ ಕೇಳ್ಕೊತಾ ಇದ್ದೀವಿ.